ನಾವು ಎಂಥವ್ರ ಜೊತೆ ಸಹವಾಸ ಮಾಡ್ತೀವಿ ಅನ್ನೋದು ನಮ್ಮ ಜೀವನವನ್ನು ನಿರ್ಧರಿಸುತ್ತೆ. ಒಳ್ಳೆಯವರ ಸಂಘ ಮಾಡಿದಾಗ, ಒಳ್ಳೆಯವರ ಸಹವಾಸ ಮಾಡಿದಾಗ ನಮ್ಮ ಜೀವನನೂ ಕೂಡ ಏನಿರುತ್ತೆ, ಉತ್ತಮ ರೀತಿ ನಡ್ಕೊತಾ ಹೋಗ್ತಾ ಇರುತ್ತೆ. ಹಾಗೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೋಬೇಕು ಅಂತ ಹೇಳಿದಾಗ, ಭವಿಷ್ಯನ ನಾವು ಅಂದ್ಕೊಂಡ ರೀತಿ ನಾವು ಬಳಸ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಒಂದು ಫ್ರೆಂಡ್ ಸರ್ಕಲ್ ನಾವು ಯಾವ ರೀತಿ ರೂಪಿಸ್ಕೊತೀವೋ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಯಾಕೆ ಸಹವಾಸ ದೋಷ ಅಂತ ಯಾಕೆ ಕರಿತೀವಿ ನೋಡಿ, ನಾವು ಭೂಮಿಗೆ ರಾಗಿನ ಬಿತ್ತಿದಾಗ ರಾಗಿ ಮಾತ್ರ ಬೆಳೆಯುತ್ತೆ, ಜೋಳನ ಬಿತ್ತಿದ್ರೆ ಜೋಳ ಬೆಳೆಯುತ್ತೆ, ಮ್ಯಾಂಗೋ ಟ್ರೀನ ಹಾಕಿದ್ರೆ ಮಾವಿನ ಗಿಡ ಬೆಳೆಯುತ್ತೆ, ಹಾಗೆ ಸಪೋಟ ಗಿಡ ನೆಟ್ಟರೆ ಸಪೋಟನೇ ಬೆಳೆಯುತ್ತೆ. ತುಂಬ ಸಲ ಏನಾಗುತ್ತೆ ನಾವು ಜೀವನದಲ್ಲಿ ಅಂತ ಹೇಳಿದ್ರೆ, ಮ್ಯಾಂಗೋ ಟ್ರೀ ಹಾಕಿರ್ತೀವಿ, ಸಪೋಟನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಅದು ಸಾಧ್ಯ ಇಲ್ಲ ನೇಚರಲ್ಲಿ. ಯಾಕೆ ಅಂತ ಹೇಳಿದ್ರೆ, ನೀವು ಯಾವುದನ್ನು ಬಿತ್ತುತ್ತೀರೋ ಅದನ್ನು ಬೆಳೀತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನು ಆಗ್ತೀರೋ ಅನ್ನೋದನ್ನು ನಿಮ್ಮ ಕಾರ್ಯಗಳು ನಿರ್ಧರಿಸುತ್ತೆ. ನಿಮ್ಮ ಕಾರ್ಯಗಳು ನೀವು ಏನು ಮಾಡ್ತಾ ಇರ್ತೀರಾ, ಕೆಲಸ ಕಾರ್ಯಗಳು ಹೇಗಿರುತ್ತೆ, ನಿಮ್ಮ ಸರೌಂಡಿಂಗ್ ಪೀಪಲ್ ಹೇಗಿರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಒಂದು ಒಳ್ಳೆ ಭವಿಷ್ಯನ ರೂಪಿಸ್ಕೋಬೇಕು ಅಂದರೆ ಈ ಒಂದು ಸಂದರ್ಭದಲ್ಲಿ ಒಂದು ಸ್ಟೋರಿ ನಂಗೆ ನೆನಪಾಗುತ್ತೆ. ಈ ಹದ್ದಿನ ಮೊಟ್ಟೆ ಏನಾಗುತ್ತೆ, ಒಂದು ಸಲ ಈ ಕೋಳಿ ಫಾರಮಲ್ಲಿ ಬಂದು ಸೇರ್ಕೊಂಡ್ಬಿಡುತ್ತೆ ಅಪ್ ತಪ್ಪಾಗಿ. ಆ ಕೋಳಿಗಳು ಏನು ಮಾಡುತ್ತೆ ಅಂದರೆ, ಈ ಹದ್ದಿನ ಮೊಟ್ಟೆಗೂ ಕೂಡ ಕಾವನ್ನ ಕೊಟ್ಟು ಅಲ್ಲೇ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊಟ್ಟೆ ಹೊಡೆದು ಅದು ಕೂಡ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಕೋಳಿಗಳು ಹೇಗೆ ಕೂಗ್ತಾ ಇರುತ್ತೋ ಅದೇ ರೀತಿ ಅದು ಕೂಡ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕೋಳಿಗಳು ಹೇಗೆ ಆ್ಯಕ್ಟಿವಿಟೀಸ್ ಮಾಡ್ತಾ ಇರುತ್ತೋ ಅದು ಕೂಡ ಕೋಳಿಗಳ ಥರನೇ ಆ್ಯಕ್ಟ್ ಮಾಡ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಆ ಕೋ ಹದ್ದಿನ ಮರಿಗೆ ತಾನು ಹದ್ದು ಅನ್ನೋದು ಗೊತ್ತಾಗಿರಲ್ಲ. ಯಾಕೆ ಅಂತ ಹೇಳಿದಾಗ ಅದರ ಸಹವಾಸ ದೋಷ ಎಲ್ಲಿರುತ್ತೆ, ಕೋಳಿಗಳ ಜೊತೆ ಸಂಗಡ ಇರುತ್ತೆ, ಅದರ ಸಹವಾಸ ಕೋಳಿಗಳ ಜೊತೆ ಇರುತ್ತೆ. ಹೀಗೆ ಒಂದ್ಸಲ ಹದ್ದು ಹಾರ್ತಾ ಇರುತ್ತೆ, ಈ ಕೋಳಿ ಮರಿ ಕೇಳುತ್ತೆ, ಹದ್ದಿ ಮರಿ ಕೋಳಿ ಮರಿನ ಕೇಳುತ್ತೆ, ನಾವು ಕೂಡ ಈ ಥರ ಹಾರ್ಬೋದಾ ಅಂತೇಳಿ. ಆ ಕೋಳಿ ಹೇಳುತ್ತೆ, ಅದಕ್ಕೆ ಏನು ಗೊತ್ತಿರುತ್ತೆ ಅದು ಆನ್ಸರ್ ಮಾಡುತ್ತೆ, ಇಲ್ಲಪ್ಪ ನಮ್ಮ ಕೈಲಿ ಆಗಲ್ಲ, ಸೊ ನಾವೆಲ್ಲ ಕೋಳಿ, ನಾವು ಇಲ್ಲೇ ಇರಬೇಕು, ನಾವು ಇಲ್ಲೇ ಕೂತ್ಕೊಂಡಿರ್ಬೇಕು ಅಂತ ಕೋಳಿ ಹೇಳುತ್ತೆ. ಆದರೆ ಹದ್ದಿನ ಮರಿ ಗೊತ್ತಿಲ್ಲ ಅದರ ಪಾಸಿಬಿಲಿಟೀಸ್ ಎಷ್ಟಿದೆ, ಅದರ ಸ್ಟ್ರೆಂತ್ ಎಷ್ಟಿದೆ, ಅದರ ಪೊಟೆನ್ಷಿಯಲ್ ಇದೆ, ಅದು ಕೂಡ ತಾನು ಕೂಡ ಬಲಿಷ್ಠವಾದ ರೆಕ್ಕೆಗಳನ್ನ ಹೊಂದಿದ್ದೀನಿ, ತಾನು ಆಕಾಶದಲ್ಲಿ ಹಾರ್ಬೋದು ಅಂತೇಳಿ ಆ ಹದ್ದಿನ ಮರಿಗೆ ಗೊತ್ತಿರಲ್ಲ. ಯಾಕೆ ಅಂತೇಳಿದ್ರೆ ಅದು ಸಹವಾಸ ಮಾಡಿದ್ದು ಕೋಳಿಗಳ ಜೊತೆ. ಎಷ್ಟು ಅರ್ಥಗರ್ಭಿತವಾಗಿದೆಯಲ್ಲ ಈ ಒಂದು ಸ್ಟೋರಿ. ಇದೇ ಥರ ನಮ್ಮ ಜೀವನದಲ್ಲಿ ಎಷ್ಟೊಂದು ಸಲ ಏನಾಗುತ್ತೆ ಅಂತ ಹೇಳಿದಾಗ, ನಾವು ಬೆಳಿಲೇಬೇಕು ಅಥವಾ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಗುರಿ ಇದ್ದವನಿಗೆ ಏನು ಮಾಡ್ತಾನೆ, ಒಂದು ರೈಟ್ ಲೈಕ್ ಮೈಂಡೆಡ್ ಪೀಪಲ್ ಜೊತೆ ಸಹವಾಸ ಮಾಡ್ತಾನೆ. ನಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ಒಳ್ಳೆಯವ್ರ ಸಂಘ ತುಂಬ ಇಂಪಾರ್ಟೆಂಟ್. ಇವತ್ತು ನೋಡಿ, ನಿಮ್ಗೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಏನು ಬೇಕು ಸಿಗುತ್ತೆ. ಇವತ್ತು ಇಡೀ ಪ್ರಪಂಚದ ಒಂದು ಸಣ್ಣ ಮೊಬೈಲು ನಿಮಗೆ ತೋರಿಸುತ್ತೆ. ಆದರೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದನ್ನು ನೀವು ಸರ್ಚ್ ಮಾಡ್ತಾ ಇದ್ದೀರಾ, ಅದು ತೋರಿಸುತ್ತೆ. ಇವತ್ತು ಟೆಕ್ನಾಲಜಿ ಎಷ್ಟು ಬೆಳೆದಿದೆ ಅಂತ ಹೇಳಿದ್ರೆ, ಸಿಂಪಲ್ಲಾಗಿ ನಿಮ್ಮ ಮೈಂಡಲ್ಲಿ ನೀವು ಯಾವುದೋ ಒಂದು ಗೂಗಲ್ ಮಾಡ್ತೀರಾ, ಯಾವುದೋ ಒಂದು ಸರ್ಚ್ ಮಾಡ್ತೀರಾ ಅಂತೇಳಿ ಅದ್ರ ರಿಲೆವೆಂಟೆಡ್ ಇವತ್ತು ಎಷ್ಟು ಟಾಪಿಕ್ ಬಂದ್ಬಿಡುತ್ತೆ ನಿಮ್ಗೆ, ಆಟೋಮೆಟಿಕಾಗಿ ಬಂದ್ಬಿಡುತ್ತೆ. ಇವತ್ತು ಟೆಕ್ನಾಲಜಿ ಅಷ್ಟು ಬೆಳೆದಿರುತ್ತೆ. ಅಂದರೆ ನೀವು ಯಾವುದನ್ನ ಸರ್ಚ್ ಮಾಡ್ತಾ ಇರ್ತೀರ ಅದು ನಿಮಗೆ ಸಿಗುತ್ತೆ. ಯಶಸ್ಸನ್ನ ಬೇಕು, ಸಕ್ಸಸ್ಫುಲ್ಲಾಗಿ ಬೆಳಿಬೇಕು, ಜೀವನದಲ್ಲಿ ಮುಂದೆ ಬರಬೇಕು, ಅಪ್ಪ ಅಮ್ಮನಿಗೆ ಒಂದು ಒಳ್ಳೆ ಲೈಫ್ ಕೊಡಬೇಕು, ತಾವು ಕೂಡ ಬೆಳಿಬೇಕು, ಬೇರೆಯವ್ರನ್ನ ಬೆಳೆಸಬೇಕು ಅಂತ ಹೇಳಿದಾಗ ಆ ದೃಷ್ಟಿಕೋನದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಿಮ್ಮ ಭವಿಷ್ಯನೂ ಕೂಡ ಮುಂದೆ ಏನಾಗುತ್ತೆ, ಪ್ರಜ್ವಲವಾಗಿ ಬೆಳೀತಾ ಹೋಗ್ತಾ ಇರುತ್ತೆ. ಕತ್ಲೆ ಅನ್ನೋದು ಎಲ್ಲರ ಲೈಫಲ್ಲಿ ಇರುತ್ತೆ. ಆ ಕತ್ತಲನ್ನೇ ಹೋಗಿಸುವಂಥ ಒಂದು ಬೆಳಕಿನ ಸಾಧನ ಇದೆಯಲ್ಲ, ಅದನ್ನ ಹುಡುಕ್ಬೇಕಾಗತ್ತೆ. ಸೊ ಅದನ್ನ ನಾವು ತಗೊಂಡೋದಾಗ ಏನಾಗುತ್ತೆ, ಬೆಳಕನ್ನ ತಂದಾಗ ಜೀವನದಲ್ಲಿ ಯಶಸ್ಸು ಕೂಡ ನಮಗೆ ಬರ್ತಾ ಇರುತ್ತೆ. ಹಾಗಾಗಿ ನಮ್ಮ ಭವಿಷ್ಯನ ರೂಪಿಸ್ಕೋಬೇಕು ಅಂದರೆ ಮೊದಲನೇ ಕತ್ರು ಯಾರು ಅಂತ ಹೇಳಿದ್ರೆ, ಮೊದಲ ಆ್ಯಕ್ಷನ್ ತಗೋಬೇಕಾಗಿದ್ದು, ರಿಸಲ್ಟ್ ಓರಿಯೆಂಟೆಡ್ ಕೆಲಸ ಮಾಡಬೇಕಾಗಿದ್ದು ಯಾರು ಅಂತ ಹೇಳಿದ್ರೆ ನೀವು. ನಿಮ್ಮ ಭವಿಷ್ಯನ ರೂಪಿಸ್ಕೋಬೇಕಾದ್ರೆ ನೀವು ಬದಲಾವಣೆ ಆಗಬೇಕು, ನಿಮ್ಮಲ್ಲಿ ಥಿಂಕಿಂಗ್ ಚೇಂಜ್ ಆಗಬೇಕು, ಆ ಪಾಸಿಟಿವಿಟಿ ಬರಬೇಕು, ಆ ಪಾಸಿಟಿವ್ ಮೈಂಡ್ಸೆಟ್ ಬರಬೇಕು, ಒಳ್ಳೆಯವ್ರ ಸಂಘ ಮಾಡಬೇಕು, ಒಳ್ಳೆ ಯೋಚನೆಗಳನ್ನ ಮಾಡಬೇಕು. ಬರೀ ಬಾಯಿ ಮಾತು ಒಳ್ಳೆ ಯೋಚನೆ ಅಲ್ಲ, ಇಂಟರ್ನಲ್ಲೂ ಕೂಡ ಒಳ್ಳೇದನ್ನೇ ಬಯಸ್ಬೇಕು. ಸೊ ನಾವು ಬೇರೆಯವ್ರು ನಾವು ಕೆಟ್ಟದ್ದು ಬಯಸಿದಾಗ ಏನಾಗುತ್ತೆ, ಆಟೋಮೆಟಿಕ್ಗೆ ನನಗೆ ಗೊತ್ತಿಲ್ಲದಂಗೆ ನನ್ನ ನೆಗೆಟಿವ್ ಮೈಂಡ್ಸೆಟ್ನ ಡೆವಲಪ್ ಮಾಡ್ತಾ ಹೋಗ್ತೀನಿ. ಸೊ ಹಾಗಾಗಿ ನಾನು ಯಾವಾಗ ಪ್ರತಿಯೊಂದರಲ್ಲೂ ಕೂಡ ಒಳ್ಳೇದನ್ನ ನೋಡ್ತೀನೋ, ಒಳ್ಳೇದನ್ನ ಬಯಸ್ತೀನೋ, ಬೇರೆಯವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಅಟ್ಲೀಸ್ಟ್ ನೀವು ನಿಮ್ಮ ಜೀವನ, ನಿಮ್ಮ ಲೈಫ್ಗೋಸ್ಕರ ನೀವು ಒಳ್ಳೇದನ್ನ ಬಯಸಿ. ಯಾರೋ ನೆಗೆಟಿವ್ ನಿಮ್ಮ ಬಗ್ಗೆ ಮಾತಾಡ್ತಾರೆ ಅಥವಾ ನೆಗೆಟಿವ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ಅಂದರೆ ಅದು ಅವ್ರ ಯೋಗ್ಯತೆನ ತೋರಿಸುತ್ತೆ. ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ, ಅವ್ರ ಯೋಗ್ಯತೆ ತೋರಿಸುತ್ತೆ, ಅವರ ಥಿಂಕಿಂಗ್ ಕೆಪಾಸಿಟಿ ತೋರಿಸುತ್ತೆ. ಬಟ್ ನೀನು ಒಳ್ಳೆ ಕೆಟ್ಟದ್ರಲ್ಲೂ ಕೂಡ ಒಳ್ಳೇದನ್ನ ಹುಡುಕ್ತಾ ಇದೀಯ ಅಂದರೆ ಅದು ನನ್ನ ನಿಮ್ಮ ಯೋಗ್ಯತೆ ತೋರಿಸುತ್ತೆ. ಹಾಗಾಗಿ ನಮ್ಮ ಭವಿಷ್ಯನ ನಾವು ರೂಪಿಸ್ಕೋಬೇಕು ಅಂತ ಹೇಳಿದಾಗ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತೀವಿ. ನಮ್ಮ ಜೀವನ ನಾವು ರೂಪಿಸ್ಕೋಬೇಕು ಅಂದರೆ ನೀವು ಎಷ್ಟು ನಿಮ್ಮ ಒಂದು ಒಳ್ಳೆಯ ವಿಚಾರಗಳ ಮೇಲೆ ನಿಮ್ಮ ಗಮನ ಹರಿಸ್ತೀರಾ, ಅದ್ರ ಮೇಲೆ ಫೋಕಸ್ ಮಾಡ್ತೀರಾ, ಒಳ್ಳೆಯವ್ರ ಸಹವಾಸ ಮಾಡ್ತೀರಾ, ಒಳ್ಳೆ ಯೋಚನೆಗಳ ಜೊತೆ ಇರ್ತೀರಾ, ಒಳ್ಳೆಯ ಪುಸ್ತಕಗಳ ಜೊತೆ ಇರ್ತೀರಾ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವತ್ತು ತುಂಬ ಒಳ್ಳೊಳ್ಳೆ ವಿಚಾರಗಳು ತಿಳ್ಕೊಳೋದು ಎಷ್ಟೊಂದಿದೆ. ಬಟ್ ನಾವು ಅದಕ್ಕೆ ಟೈಮ್ ಕೊಡಲ್ಲ, ಬೇರೆದವ್ರಿಗೆ ತುಂಬ ಟೈಮ್ ಕೊಡ್ತಾ ಇರ್ತೀವಿ ವೆಲ್. ಸೊ ಹಾಗಾಗಿ ಭವಿಷ್ಯನ ರೂಪಿಸ್ಕೋಬೇಕು ಅಂದರೆ ಸಹವಾಸ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಭವಿಷ್ಯನೂ ಚೆನ್ನಾಗಿರುತ್ತೆ. ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ ಹಾಂ ನಮ್ಮ ಒಂದು ಸರ್ಕಮ್ಟೆನ್ಸ್ ಹೇಗಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಸ್ನೇಹಿತರು ಹೇಗಿರ್ತಾರೋ ನಿಮ್ಮ ಜೀವನನೂ ಹಾಗಿರುತ್ತೆ. ಯಾಕೆ ಅಂತ ಹೇಳಿದಾಗ ಪ್ರತಿಯೊಬ್ಬರು ಕೂಡ ಏನು ಯೋಚನೆ ಮಾಡ್ತಾ ಇರ್ತಾರೋ, ನೀವು ಯಾರ ಜೊತೆ ಪ್ರತಿನಿತ್ಯ ಮಾತಾಡ್ತಾ ಇರ್ತೀರಾ, ಎಮೋಷ್ನಲಿ ಕನೆಕ್ಟ್ ಆಗಿರ್ತೀರಾ, ಮಿಂಗಲ್ ಆಗ್ತಾ ಇರ್ತೀರಾ, ಹೋಗ್ತಾ ಇರ್ತೀರಾ, ಬರ್ತಾ ಇರ್ತೀರಾ, ಅದೇ ರಿಸಲ್ಟ್ ನಿಮ್ಗೆ ಸಿಗುತ್ತೆ, ಬೇರೆ ಏನೂ ಸಿಗಲ್ಲ. ಒಳ್ಳೆಯವ್ರ ಜೊತೆ ಇದ್ದಾಗ ಒಳ್ಳೆ ಯೋಚನೆಗಳು ಸಿಗುತ್ತೆ, ಕೆಟ್ಟವ್ರ ಜೊತೆ ಇದ್ದಾಗ ಕೆಟ್ಟ ಯೋಚನೆಗಳು ಸಿಗುತ್ತೆ. ಎರಡೂ ರಿಸಲ್ಟೇ. ಬಟ್ ಯಾವ್ದು ನಿಮ್ಗೆ ಬೆಳವಣಿಗೆ ಕೊಡುತ್ತೆ, ಯಾವ್ದು ನಿಮ್ಗೆ success ಕೊಡುತ್ತೆ, ಅದು ನೀವು ಫೋಕಸ್ ಮಾಡಿ. ವೆಲ್, ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, comments hockey. Thank you so much, all the best.